ಹೊಳೆನರಸೀಪುರ ಪಟ್ಟಣದಲ್ಲಿ 2018ರಲ್ಲಿ ನಡೆದ ಪುರಸಭಾ ಚುನಾವಣೆಯಲ್ಲಿ ವಿಜೇತರಾದ ಸದಸ್ಯರಿಗೆ 2023ರ ವಿಧಾನಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಾದ ನಂತರ ಮೊದಲ ಅವಧಿಯ ಕಾಲಮಿತಿ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಕಳೆದ ಒಂದು ವರ್ಷದಿಂದ ನಾಮಕಾವಸ್ಥೆ ಸದಸ್ಯರಂತಿದ್ದರು. ಆಗಸ್ಟ್ 5ರ ಸೋಮವಾರ ಎರಡನೇ ಅವಧಿಗೆ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಮೀಸಲಾತಿ ಪಟ್ಟಿ ಪ್ರಕಟಗೊಂಡಿದ್ದು, ಸದಸ್ಯರಲ್ಲಿ ನವಚೈತನ್ಯವನ್ನು ಮೂಡಿಸಿದೆ. ಪುರಸಭಾ ಅಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗ, ಉಪಾಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗ ಮಹಿಳೆಗೆ ಮೀಸಲಾತಿ ನಿಗದಿಯಾಗಿದ್ದು, ಪುರಸಭೆ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಲ್ಲಿ ಸಾಕಷ್ಟು ಸದಸ್ಯರು ಇದ್ದಾರೆ. ಜೊತೆಗೆ ಶಾಸಕ ಎಚ್.ಡಿ. ರೇವಣ್ಣನವರ ಆಶೀರ್ವಾದ ಪಡೆದ ಸದಸ್ಯ ಅಧ್ಯಕ್ಷ ಗದ್ದುಗೆ ಪಡೆಯುವುದು ಖಚಿತವಾಗಿದೆ. 1970ರ ದಶಕದಲ್ಲಿ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಆತ್ಮೀಯ ಒಡನಾಡಿಗಳಲ್ಲಿ ದಿವಂಗತ ಎಚ್.ಸಿ. ಸಿಂಗ್ರಿಗೌಡರು ಹಾಗೂ ದಿವಂಗತ ಎಚ್.ಸಿ. ಕುಂಟಪ್ಪನವರು ಇದ್ದರು. ಜೊತೆಗೆ 1980ರ ದಶಕದಲ್ಲಿ ದಿವಂಗತ ಎಚ್.ಸಿ. ಸಿಂಗ್ರಿಗೌಡ ಪುರಸಭಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು ಹಾಗೂ ದಿವಂಗತ ಎಚ್.ಸಿ. ಕುಂಟಪ್ಪನವರು ಕೆಎಸ್ಆರ್ಟಿಸಿಯಲ್ಲಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾದ ನಂತರ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದರು. ಇವರ ಪುತ್ರ ಎಚ್.ಕೆ. ಗಂಗಾಧರ 2002ರಿಂದ 2012ರವರೆಗೆ ಎರಡು ಅವಧಿಯಲ್ಲಿ ಪುರಸಭಾ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದರು. ಇವರು ಚುನಾವಣೆಯಲ್ಲಿ ದೂರವಾದರೂ ರಾಜಕೀಯ ತಂತ್ರಗಾರಿಕೆಯಲ್ಲಿ ಹೆಸರು ಗಳಿಸಿದ್ದಾರೆ. ಜೊತೆಗೆ ಇಂದಿಗೂ ಪಟ್ಟಣದಲ್ಲಿ ಕ್ಯಾಪ್ಟನ್ ಎಂದು ಖ್ಯಾತರಾಗಿದ್ದಾರೆ. ಎಚ್.ಕೆ. ಗಂಗಾಧರ ಅವರ ಸಹೋದರ ಎಚ್.ಕೆ. ಪ್ರಸನ್ನ ಅವರು ಸಹೋದರನ ಮಾರ್ಗದರ್ಶನದಲ್ಲಿ ಶಾಸಕ ಎಚ್.ಡಿ. ರೇವಣ್ಣ ಅವರ ಕಟ್ಟ ಅನುಯಾಯಿಯಾಗಿದ್ದು, ಚುನಾವಣೆಗಳಲ್ಲಿ ಸಾಕಷ್ಟು ಸೇವೆಗೈದು ಕ್ಯಾಪ್ಟನ್ ಎಚ್.ಕೆ. ಗಂಗಾಧರ ನೇತೃತ್ವದ ಯುವಕರ ಪಡೆಗೆ ಸಾರಥಿಯಾಗಿದ್ದು, ಇದರ ಹಿನ್ನೆಲೆಯಲ್ಲಿ ಎಚ್.ಕೆ. ಪ್ರಸನ್ನ ಅವರಿಗೆ ಪುರಸಭಾ ಅಧ್ಯಕ್ಷ ಸ್ಥಾನ ದೊರೆಯುವ ಸಾಧ್ಯತೆ ಇದ್ದು, ಇವರೂ ಸಹ ಪುರಸಭಾ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ.